A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ತಾವು ನೋಡ್ತಾ ಇದ್ರಿ A9 news, Amin Sheikh ಜೊತೆ. ಇವತ್ತು ಮನೆ ಮನೆ ಪೊಲೀಸರು ಅಂತ ಹೇಳ್ತಿದ್ರು, ಬಟ್ ಇದು ಶಾಲಿನಗರದಲ್ಲಿ ಮನೆ ಮನೆ ಪೊಲೀಸರು ಮಹಿಳಾ ಸ್ಟೇಷನ್ದವ್ರು ಬಂದು ಸರ್ವೆ ಮಾಡ್ತಿದ್ದಾರೆ. ಬಟ್ ಎಲ್ಲ ಮನೆ ಮನೆಗೆ ಭೇಟಿಯಾಗಿ ಜಾಗೃತಿ ಮೂಡಿಸ್ತಿದ್ದಾರೆ. ಲಕ್ಷ್ಮಣ್ ನಿಂಬರ್ಗಿ ಸಾಹೇಬ್ರು ಏನು ಮಾರ್ಗದರ್ಶನ ಹಾಕ್ಯಾರ, ಬಟ್ ಅದು ಪೂರ್ತಿ ಮಾಡ್ತಿದ್ದಾರೆ ಮಹಿಳಾ ಸ್ಟೇಷನ್ದವರು.
यहाँ कौन तो छोकरा सताने वाले, कौन तो छोकरा रहेगा तो बोलो, उधर फिरते अपनी गली में. वैसे नहीं तो गाड़ी लेको आता हूँ, ले जाता छोकरा सताने वाले डब्बू टाउन फिरते अपने छोटे छोटे बच्चे उन्होंने रहेगा तो
बोली लो.
ಸರ್.
उनका नंबर वो देगा तो अभी उसे बराबर ले जाको स्टेशन बराबर कर दूँ. यहाँ कौन नहीं तो ऐसा रहे तो कभी बोलो.
सब राब खाने वाले थे भैया, सब वैसे नहीं.
112 ಕಾಲ್ ಮಾಡ್ಬೇಕಮ್ಮ. 112 ಅದು ಎಮರ್ಜೆನ್ಸಿ 24 ತಾಸು ಇರ್ತದ. ಚಾಲು ಇರ್ತೈತಿ. ನೀವು 112 ಕಾಲ್ ಮಾಡಿದ್ರೆ ಅದು ಎನಿ ಟೈಮ್ ನೀವು ಬಂದು ಏನು ಸಮಸ್ಯೆ ಇರ್ತೈತಲ್ಲ ಅದು ಬಂದು ಪೊಲೀಸೇ ಇರ್ತಾರೆ, ನಾವೇ ಇರ್ತೀವಿ. ಬಂದು ನಿಮ್ದು ಏನಾದ್ರು ಸಮಸ್ಯೆ ಇದ್ರೆ ಬಗೆಹರಿಸಿ ಇದು ಮಾಡ್ತೀವಮ್ಮ.
930 ಸೈಬರ್ ಕ್ರೈಮ್. ನಿಮ್ಮ ಮೊಬೈಲ್ದಾಗ ಏನಾರ ಪ್ರಾಬ್ಲಮ್ ಇತ್ತಂದರೆ, ಏನಾರ ಅಮೌಂಟ್ ಹೋದವು ಅಂದರೆ ಆ ನಂಬರ್ ಹೊಡಿಬೇಕು ನೀವು. ಏನಾರ ಸಮಸ್ಯೆ ಇತ್ತಂದರೆ, ರಾತ್ರಿ ಏನಾರ ಜಗಳ ಆಯ್ತಂದರೆ, ಮಾಡಿತ್ತಂದರೆ 112 ಅದಕ್ಕೆ ಫೋನ್ ಹಚ್ಚಿದಂದ್ರೆ ಇಲ್ಲೇ ನಿಮ್ಮ ಎಲ್ಲಿ ಇರ್ತೈತಿ ನಿಮ್ಮ ಗಾಡಿ ಅಲ್ಲೇ ಬರ್ತದೆ. 112 ಗಾಡಿ ಇಲ್ಲೇ ಬರ್ತೈತಿ. ನಿಮ್ಮ ಏನರ ಸಣ್ಣ ಹುಡುಗರ ಬಗ್ಗೆ ಹೆಣ್ಮಕ್ಳು ಗಂಡ ಹೆಂಡತಿ ಜಗಳ ಇತ್ತಂದರೆ ಮಹಿಳಾ ಸ್ಟೇಷನ್ಗೆ ಬಂದ ನೀವು ಕಂಪ್ಲೇಂಟ್ ಕೊಡ್ಬೋದು. ಹಾಂ,
ಮತ್ತಮ್ಮ ನಿಮ್ಮಲ್ಲಿ ಸಣ್ಣ 14 ವರ್ಷದ ಮಕ್ಳು ಇರ್ತಾವ, ಅವಕ್ಕೆಲ್ಲ ನೀವು ಕೂಲಿ ಕೆಲ್ಸಕ್ಕೆ ಅದು ಕಳಿಸ್ಬಾರ್ದು. ಅದು ಕಾನೂನಿನ ಪ್ರಕಾರ ಇದು ಏನದು ಅಪರಾಧ ಆಗ್ತೈತಿ. ಅದ್ರ ಬಾಲ ಕಾರ್ಮಿಕ ಪದ್ಧತಿ ಅಂತ ಕರೀತಾರ ಅದಕ್ಕೆ. 14 ವರ್ಷದ ಒಳಗಿನ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ನೀವು ಯಾವುದೇ ಕೆಲ್ಸಕ್ಕೆ ಕಳಿಸ್ಬಾರ್ದು. ಅವರು ಕಂಪಲ್ಸರಿ ಶಾಲೆಗೆ ಕಳಿಸ್ಬೇಕು ಅವ್ರಿಗೆ.
यहाँ कौन तो छोकरा सताने वाले, कौन तो छोकरा रहेगा तो बोलो, उधर फिरते अपनी गली में. वैसे नहीं तो गाड़ी लेको आता हूँ, ले जाता छोकरा सताने वाले डब्बू टाउन फिरते अपने छोटे छोटे बच्चे उन्होंने रहेगा तो
बोली लो.
ಸರ್.
उनका नंबर वो देगा तो अभी उसे बराबर ले जाको स्टेशन बराबर कर दूँ. यहाँ कौन नहीं तो ऐसा रहे तो कभी बोलो.
नहीं, सब राब खाने वाले थे भैया, सब वैसे नहीं.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.